ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಏನಪ್ಪ ಅಂತ ಹೇಳಿದರೆ, ಇವತ್ತು ಯಾವ ವಿಚಾರ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ ಅಂತ ಹೇಳಿದರೆ, ಸೊ ಇವತ್ತು ನ್ಯಾಷನಲ್ ಸೈನ್ಸ್ ಡೇ ಆಗಿರೋದ್ರಿಂದ ನನ್ನ ಮಗಳ ಸ್ಕೂಲಲ್ಲಿ ನ್ಯಾಷನಲ್ ಸೈನ್ಸ್ ಡೇ ಪ್ರಯುಕ್ತ ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ರು. ಸೊ ಎಕ್ಸಿಬಿಷನ್ ಥರ, ಸೈನ್ಸ್ ಮಾಡೆಲ್ ಎಕ್ಸಿಬಿಷನ್ ಥರ ಇಟ್ಕೊಂಡಿದ್ರು. ಸೊ ಪೇರೆಂಟ್ಸು ಎಲ್ಲರೂ ಕೂಡ ಇನ್ವೈಟ್ ಮಾಡಿದರು. ಸೊ ನಾವು ಹಾಗಾಗಿ ನನ್ನ ಮಗಳ ಸ್ಕೂಲಿಗೆ ನೋಡೋಣ ಅಂತ ಹೇಳಿ ಹೋಗಿದ್ವಿ. ತುಂಬಾ ಚೆನ್ನಾಗಿ ಮಾಡಿದರು. ಯಾವ ರೀತಿ ಅರೇಂಜ್ ಮಾಡಿದರು, ಯಾವ್ಯಾವ ಥರ ಮಾಡಲ್ಸ್ ಮಾಡಿದರು, ಯಾವ ಥರ ಆ್ಯಕ್ಟಿವಿಟೀಸ್ ಮಾಡಿದರು ಮಕ್ಕಳು ಅಂತೇಳಿ ಒಂದೊಂದಾಗಿ ತೋರಿಸ್ತೀನಿ. ಸೊ ನೋಡಿ, ಈ ರೀತಿ ಎಲ್ಲ ಸ್ಕೂಲ್ನ ಡೆಕೋರೇಷನ್ ಎಲ್ಲ ಮಾಡಿದರು. ಮೇಲೆಲ್ಲ ಗೆಸ್ಟ್ ಎಲ್ಲ ಕರೆದಿದ್ರು. ಸೊ ಟೇಪ್ ಕಟ್ ಮಾಡೋದಕ್ಕೆ ಕೂಡ ಅರೇಂಜ್ ಮಾಡ್ಕೊಂಡಿದ್ರು. ಟೇಪ್ ಕಟ್ ಮಾಡಿ ಒಂದು ಟೇಬಲ್ ಕೂಡ ಇಟ್ಟಿದ್ರು. ಸೊ ಏನಿರ್ಬೋದು, ಮೇ ಬಿ ಕೇಕ್ ಅಂದ್ಕೊಂಡೆ, ಕೇಕ್ ಕಟ್ ಮಾಡಿಸ್ತಾರೆ ಸೊ ಗೆಸ್ಟ್ ಬರ್ಬೇಕಾರೆ ಅಂತ ನನ್ನ ಮೈಂಡಲ್ಲಿತ್ತು. ಸೊ ಕೇಕ್ ಅಂತೂ ಆಗಿರಲಿಲ್ಲ. ಸೊ ತುಂಬಾ ಡಿಫ್ರೆಂಟಾಗಿ ಅವರು ಪೇ ಗೆಸ್ಟನ್ನು welcome ಮಾಡಿಕೊಂಡ್ರು. ಹೇಗಪ್ಪ ಅಂತ ಹೇಳಿದರೆ, ನೋಡಿ ನೆಕ್ಸ್ಟ್ ತೋರಿಸ್ತೀನಿ. ಸೊ ಸೈನ್ಸ್ ಎಕ್ಸಿಬಿಷನ್ ಆಗಿರೋದ್ರಿಂದ ಅಲ್ಲಿ ಒಂದು ಸೈನ್ಸ್ ಎಕ್ಸ್ಪಿರಿಮೆಂಟ್ ಕೂಡ ಗೆಸ್ಟ್ ಹತ್ರ ಮಾಡಿಸಿದ್ರು. ಸೊ ನೋಡಿ, ಒಂದು ಯಾವುದೋ ಒಂದು ಆಕ್ಟಿವಿಟೀಸು ನಾನು ಕೂಡ ಸರಿಯಾಗಿ ಅದು ಅದ್ರ ಬಗ್ಗೆ ಸೊ ಕೇಳಿಲ್ಲ. ಸೊ ಅದು ಸೈನ್ಸ್ ಟೀಚರ್ಸ್ಗೆ ಗೊತ್ತಿದೆ, ಏನು ಒಂದು ಕೆಮಿಕಲ್ ಹಾಕಿದಾಗ ಇನ್ನೊಂದು ವಾಟ್ರ್ ಹಾಕಿದಾಗ ಅದು ಏನೋ ಚೇಂಜಸ್ ಆಗುತ್ತೆ ಅಂತೇಳಿ. ಸೊ ಅದನ್ನು ಕೂಡ ಜಡ್ಜಸ್ ಹತ್ರ ಮಾಡಿಸಿದ್ರು. ಪ್ರಿನ್ಸಿಪಲ್ ಕೂಡ ಇದ್ದರು, ಮ್ಯಾನೇಜರ್ ಇದ್ದರು, ವೈಸ್ ಪ್ರಿನ್ಸಿಪಲ್ಸ್ ಇದ್ದರು, ಟೀಚರ್ಸ್ ಇದ್ದರು, ಮತ್ತು ಇನ್ನೂ ಬೇರೆ ಕರೆದಿರೋ ಎಲ್ಲ ಗೆಸ್ಟ್ ಇದ್ದರು, ಪೇರೆಂಟ್ಸ್ ಇದ್ದರು, ಸ್ಟೂಡೆಂಟ್ ಇದ್ದರು. ಎಲ್ಲರ ಸಮ್ಮುಖದಲ್ಲಿ ಒಂದು ಆಕ್ಟಿವಿಟೀಸ್ ಥರ ಮಾಡಿಸಿ ಟೇಪ್ ಕಟ್ ಮಾಡಿದ ಮೇಲೆ ಆ ಟೇಬಲ್ ಮೇಲೆ ಈ ಥರ ಅರೇಂಜ್ ಮಾಡಿಬಿಟ್ಟು ಒಂದು ಆಕ್ಟಿವಿಟೀಸ್ ಮಾಡಿಸಿ ಗೆಸ್ಟನ್ನು ಒಳಗೆ ರಿಸೀವ್ ಮಾಡಿಕೊಂಡ್ರು. ಸೊ ನಾನು ನೋಡ್ತಾ ಇದ್ದೆ, ಏನೋ ಚೇಂಜಸ್ ಆಗ್ತಾಯಿದೆ, ಬೇರೆ ಬೇರೆ ಥರ ಮಾಡ್ತಿದ್ದಾರೆ. ನನ್ನ ಮಗಳ ಸ್ಕೂಲಲ್ಲಿ ಪ್ರತಿಯೊಂದು ಪ್ರೋಗ್ರಾಮನ್ನು ಸಹ ಬೇರೆ ಬೇರೆ ರೀತಿಯಾಗಿ ತುಂಬಾ ಇಷ್ಟ ಆಗೋ ಥರ ಮಾಡ್ತಾರೆ. ಏನಪ್ಪ ಇವರು ವಾರಕ್ಕೊಂದು ಆಕ್ಟಿವಿಟೀಸ್ ಕೊಂಡು ಆಕ್ಟಿವಿಟೀಸ್ ಇಟ್ಕೊಂಡಿರ್ತಾರೆ, ಹೇಗೆ ಹೋಗೋದು ಅಂತ ಒಂದೊಂದು ಸತಿ ಚಿಂತೆ ಆಗುತ್ತೆ. ಸೊ ಆದರೆ ಸ್ಕೂಲಿಗೆ ಹೋದಾಗ ಅನಿಸುತ್ತೆ, ಸೊ ನಾನು ಅಷ್ಟೊತ್ತಿಗೆ ಎದ್ಬಿಟ್ಟು ರೆಡಿಯಾಗಿ ಹೋದ್ರೂ ಕೂಡ ಅಲ್ಲಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತಲ್ಲಪ್ಪ ಸ್ಕೂಲಲ್ಲಿ ಅಂತ. ಇನ್ನು ಸ್ಕೂಲ್ಗೆ ಹಂಗೇನೆ ನೆಕ್ಸ್ಟ್ ಕ್ಲಾಸ್ ರೂಮ್ಗೆ ಹೋದ್ವಿ. ಮಕ್ಕಳು ಕೂಡ ಎಕ್ಸ್ಪ್ಲೈನ್ ಅವ್ರವ್ರು ಮಾಡಿದ್ದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾಯಿದ್ರು. ಸೊ ನೋಡಿ, ಮಗು ಕೂಡ ಚೆನ್ನಾಗಿ ಮಾಡಿತ್ತು, ಎಕ್ಸ್ಪ್ಲೈನ್ ಮಾಡಿತು.
ಇಷ್ಟ ಆಯಿತು. ಸೊ ಅದು ಕೂಡ ಚೆನ್ನಾಗಿಯೇ ಚೆನ್ನಾಗಿ ಮಾಡ್ದ ಪಾಪು. ಸೊ ಹಾಗೆಯೇ ಪ್ರತಿಯೊಂದು ಕ್ಲಾಸ್ಗೂ ಹೋಗ್ಬಿಟ್ಟು ನನ್ನ ಕೈಲಾದಷ್ಟು ನಿಮಗೆ ತಿಳಿಸೋದಕ್ಕೆ ವಿಡಿಯೋ ಮಾಡಿಕೊಂಡೆ. ಜಡ್ಜಸ್ಸು ಪ್ರತಿಯೊಂದು ಸ್ಕೂಲ್ಗೂ ಕ್ಲಾಸ್ ರೂಮಿಗೂ ಸೊ ಕ್ಲಾಸ್ಗೂ ಹೋಗ್ಬಿಟ್ಟು ಪ್ರತಿಯೊಂದು ಮಕ್ಳ ಹತ್ರನೂ ಏನೇನು ಮಾಡಲ್ಸ್ ಮಾಡಿದ್ರಲ್ಲ ಅದನ್ನು ಪ್ರತಿಯೊಂದು ಎಕ್ಸ್ಪ್ಲೈನ್ ಕೇಳ್ತಾಯಿದ್ರು. ತುಂಬಾ ಇಂಟ್ರೆಸ್ಟ್ ಕೊಟ್ಟು ಕೇಳ್ತಾಯಿದ್ರು. ಒಂದು ಕ್ಲಾಸ್ ರೂಮ್ಗೆ ಇಬ್ಬರು ಗೆಸ್ಟು ಬಂದಿದ್ದರು. ಸೊ ಇದು ಫೋರ್ತ್ ಸ್ಟ್ಯಾಂಡರ್ಡ್ ನನ್ನ ಮಗಳ ಕ್ಲಾಸ್ ರೂಮು. ಸೊ ಅವರು ಗೆಸ್ಟ್ ಹೋಗೋದ್ರಿಂದ ನೆಕ್ಸ್ಟ್ ಕ್ಲಾಸ್ ರೂಮ್ಗೆ ಹೋಗೋದಕ್ಕಿಂತ ಮೊದಲು ಹೇಗೆ ಹೇಳ್ಬೋದು ನನ್ನ ಮಗಳು ಅಂತ ಕುತೂಹಲಕ್ಕೆ ನಾನು ಕೂಡ ಬೇರೆ ಕ್ಲಾಸು ವೀಡಿಯೋ ಮಾಡ್ಕೊಳದೆ ಫೋರ್ತ್ ಸ್ಟ್ಯಾಂಡರ್ಡಿಗೆ ಹೋಗ್ಬಿಟ್ಟೆ. ಸೊ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಒಂದು ಮಗು ಹತ್ರ, ಸೊ ಕ್ಲಾಸ್ಮೇಟ್, ನನ್ನ ಮಗಳ ಕ್ಲಾಸ್ಮೇಟ್ ಹತ್ರ ಕೇಳ್ತಾಯಿದ್ರು, ಎಕ್ಸ್ಪ್ಲೇನ್ ಪೂರ್ತಿ ಕೇಳ್ತಾಯಿದ್ರು. ಅದನ್ನು ಕೂಡ ಹೇಗೆ ಮಾಡಿದೆ ಏನು ಪ್ರತಿಯೊಂದನ್ನು ಎಷ್ಟು ಟೈಮ್ ಕೊಟ್ಟು ಸಮಾಧಾನವಾಗಿ ಜಡ್ಜಸ್ ಕೇಳ್ತಾಯಿದ್ರು ಅಂತ ಹೇಳಿದರೆ, ಪ್ರಿನ್ಸಿಪಲ್ ಕೂಡ ತುಂಬಾ ಸಪೋರ್ಟಿವ್ ಮಾಡ್ತಾಯಿದ್ರು ಮಕ್ಕಳಿಗೆ. ತುಂಬ ಖುಷಿ ಅನಿಸ್ತು ಈ ಥರ ಎಲ್ಲ ಪ್ರೋಗ್ರಾಮ್ಗೆ ನನಗೆ ಅಟೆಂಡ್ ಆಗೋಕ್ಕೆ ಸ್ಕೂಲ್ಗೆ ಇಷ್ಟ. ಸೊ ಆದ್ರೂ ಈ ಥರ ಸ್ಕೂಲ್ ಆ್ಯಕ್ಚುಲಿ ನಾವು ತುಂಬಾ ಸರ್ಚ್ ಮಾಡ್ತಾಯಿದ್ದೀವಿ. ನಮ್ಮ ಮಗಳಿಗೆ ತುಂಬ ಕೇರ್ಫುಲ್ಲಾಗಿರ್ತಾರೆ ನಮ್ಮ ಪ್ರಿನ್ಸಿಪಾಲ್ ಮೇಡಮ್, ನಮ್ಮ ಮಕ್ಕಳು ಪ್ರಿನ್ಸಿಪಾಲ್ ಏನಪ್ಪ ಅಂದರೆ ತುಂಬಾ ಮಕ್ಕಳ ಬಗ್ಗೆ ತುಂಬ ಕೇರು. ಅದನ್ನು ಮಾತ್ರ ನಂಗೆ ತುಂಬಾ ಖುಷಿ ಕೊಡುತ್ತೆ ಹೋದಾಗೆಲ್ಲ. ಈ ಥರ ಆ್ಯಕ್ಟಿವಿಟೀಸ್ ಇರೋ ಸ್ಕೂಲ್ ತುಂಬ ಸರ್ಚ್ ಮಾಡಿದ್ವಿ. ಸೊ ನಮಗೆ ಈ Chaitanya techno school so open ಆಯಿತು. ಸೊ ನನ್ನ ಮಗಳನ್ನ ಕೂಡ ಇದೇ ಇದೇ ಮೊದಲನೇ ವರ್ಷ ಓಪನ್ ಆಗಿರೋದು ಆ್ಯಕ್ಚುಲಿ. ಹಾಕಿದ್ದಕ್ಕೂ ಸಹ ನಮ್ಮ ಅಡ್ಮಿಷನ್ ಮಾಡಿಸಿದ್ದಕ್ಕೂ ತುಂಬಾ ಖುಷಿ ಅನ್ನಿಸ್ತು ನನಗೆ. ಸೊ ನೋಡಿ ಜಡ್ಜಸ್ ಕೂಡ ಯಾವ ರೀತಿ ಮಾಡ್ತಾ ಇದ್ದಾರೆ, ಮಕ್ಳ ಹತ್ರನೇ ಮಾಡಿಸ್ಬಿಟ್ಟು ಪೂರ್ತಿ ಒಂದು ಏನು ಮಾಡಲ್ ಮಾಡಿದ್ರಲ್ಲ, ಸೊ ಅದ್ರ ಕೂಡ ಗ್ರೇಡ್ ಕೂಡ ಕೊಡ್ತಾಯಿದ್ರು. ಒಂದು ಪೇಪರ್ ಪೆನ್ನ ಅವ್ರದ್ದೆಲ್ಲ ಡೀಟೇಲ್ಸ್ ಕೊಟ್ಟಿದ್ದರು, ಅದರಲ್ಲಿ ಮಾರ್ಕ್ಸ್ ಕೂಡ ಆ್ಯಡ್ ಆಗ್ತಾಯಿದ್ವು. ಸೊ ಕರೆದ್ಬಿಟ್ಟು ಮಗುನೂ ಕೂಡ ನೋಡಿ ನಮ್ಮ ಪ್ರಿನ್ಸಿಪಾಲ್ ಎಷ್ಟು ಚೆನ್ನಾಗಿ ಮಕ್ಳಿಗೆ ಎಲ್ಪ್ ಮಾಡ್ತಾರೆ ಅಂದರೆ ಖುಷಿ ಅನಿಸ್ತು ನನಗೆ. ಹಾಗೆಯೇ ಫೋಟೋಸ್ ಕೂಡ ತಗೊಂಡೆ ಸೀನಿಯರ್ಸ್ ಕ್ಲಾಸಿಗೆ ಹೋಗಿ. ನೋಡಿ ಒಂದೊಂದಾಗಿ ಎಷ್ಟು ಬೇರೆ ಬೇರೆ ರೀತಿಯಾಗಿ ಮಾಡಿದ್ರಪ್ಪ ಮಕ್ಕಳು ಅಂದರೆ ತುಂಬಾ ಇಂಟ್ರೆಸ್ಟ್ ಕೊಟ್ಟು ಮಕ್ಕಳು ಕೂಡ ಹಾಗೆ ಮಾಡಿದರು. ಅವರ ಪೇರೆಂಟ್ಸ್ ಕೂಡ ಅವ್ರಿಗೆ ತುಂಬಾ ಸಪೋರ್ಟಿವ್ ಆಗಿ ಮಕ್ಕಳಿಗೆ ರೆಡಿ ಮಾಡಿ ಕಳಿಸಿದ್ರು. ನೋಡಿ ಹೆಲ್ದಿ ಫುಡ್ ಅನ್ಹೆಲ್ದಿ ಫುಡ್, ಪೋಷಕರ ಮತ್ತು ಟೀಚರ್ಸ್ ಸಹಾಯ ಇಲ್ಲದೆ ಅವ್ರದ್ದು ಯಾವುದೇ ಎಲ್ಪ್ ಇಲ್ಲದೆ ಮಕ್ಕಳು ಈ ರೀತಿ ಮಾಡೋಕ್ಕಾಗಲ್ಲ. ಪ್ರತಿಯೊಂದು ಪೇರೆಂಟ್ಸ್ ಕೂಡ ಟೀಚರ್ಸ್ ಕೂಡ ಅಷ್ಟೇ ಇಂಟ್ರೆಸ್ಟಾಗಿ ಪ್ರತಿಯೊಂದು ಆ್ಯಕ್ಟಿವಿಟೀಸ್ನ ಮಾಡ್ತಾಯಿದ್ರು. ಹಾಗೆ ಕೂಡ ಒಂದೊಂದು ಎಕ್ಸ್ಪ್ಲೈನ್ ಕೇಳ್ಕೊತಾ ನಾನು ವೀಡಿಯೋ ಮಾಡ್ಕೊತಾ ಇದ್ದೆ ಪ್ರತಿಯೊಂದು ಮಕ್ಕಳ ಹತ್ರ. ಸೊ ಆದಷ್ಟು ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ.
ಸೊ ಏನಾದರೂ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದರೆ ಸೊ ಸಪ್ರೇಟಾಗಿ ಸಪ್ರೇಟಾಗಿ ಪ್ರತಿಯೊಂದು ಮಗುದು ಸಹ ನಾನು ವಿಡಿಯೋ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ನೋಡಿ, ನಮ್ಮ ಕ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಈ ರೀತಿ ಎಲ್ಲ ಇರಲಿಲ್ಲ ಬಿಡಿ. ನಾವೆಲ್ಲ ಅವಾಗ ಓದ್ತಿರೋಕ್ಕೆ ತುಂಬಾ. ಇವಾಗ ನೋಡಿದರೆ ಮಕ್ಕಳು ಈ ಥರ ಆ್ಯಕ್ಟಿವಿಟೀಸ್ ಎಲ್ಲ ನೋಡ್ತಾ ಇದ್ದರೆ ನನಗೆ ಸೊ ನಾನು ಇವಾಗ ಸ್ಕೂಲಿಗೆ ಹೋಗಬೇಕಿತ್ತು. ಸೊ ಯಾಕಂದರೆ ನಂಗೆ ಈ ಥರ ಆ್ಯಕ್ಟಿವಿಟೀಸ್ ಎಲ್ಲ ಸ್ಕೂಲಲ್ಲಿ ಪ್ರೆಸೆಂಟೇಷನ್ ಮಾಡೋಕ್ಕೆ ತುಂಬಾ ಇಷ್ಟ. ನೋಡಿ, ಹೆಲ್ದಿ ಫುಡ್, ಅನ್ಹೆಲ್ದಿ ಫುಡ್ನೆಲ್ಲ ಈ ರೀತಿ ಚಿಕ್ಕ ಪುಟಾಣಿ ಮಗು ಫೋಸ್ ಮೇ ಬಿ ಫೋರ್ ಫಸ್ಟ್ ಸ್ಟ್ಯಾಂಡರ್ಡ್ ಇರಬೇಕು. ಸೊ ಆ ಕ್ಲಾಸ್ ರೂಮಿಗೆ ಕೂಡ ಹೋಗಿದ್ದೆ. ನೋಡಿ, ಎಷ್ಟು ಚೆನ್ನಾಗಿ ಟೇಬಲ್ ಡೆಕೋರೇಷನ್ ಇತ್ತು ಅಂದರೆ ಒಂದೊಂದು ಐಟಮ್ಸ್ ನೋಡಿದರೂ ಕೂಡ ತಿನ್ನಬೇಕು ಅನ್ನೋ ಆಸೆ ಮಾತ್ರ ನಿಜ ಆಯಿತು.
ನೋಡಿ, ಕೆಳಗಿಟ್ಟಕ್ಕೂ ಕೂಡ ಪ್ರತಿಯೊಂದನ್ನು ಜೋಡಿಸಿದ್ರಲ್ಲ, ಅದನ್ನು ನನಗೆ ತುಂಬಾ ಇಷ್ಟ ಆಯಿತು.
ನೋಡಿ, ಹೊರಗೆ ಕೂಡ ಸ್ಕೂ ಕ್ಲಾಸ್ ಒಳಗಂತಲ್ಲ, ಹೊರಗೂ ಕೂಡ ಮಕ್ಕಳು
ಸೊ ಹಾಗೆಯೇ ಒಂದು ಪುಟಾಣಿ ವಿಡಿಯೋ ಮಾಡಿಕೊಂಡೆ, ಎಷ್ಟು ಚೆನ್ನಾಗಿ ಜೋಡ್
ನನ್ನ ಕೈಲಾದಷ್ಟು ವಿಡಿಯೋ ಮಾಡಿದ್ದೀನಿ ನಿಮಗೆ. ಹಾಗೆ ನಿಮಗೆ ಈ ವಿಡಿಯೋ ನೋಡಿಬಿಟ್ಟು ಏನನ್ನಿಸ್ತು ಅಂತೇಳಿ ದಯವಿಟ್ಟು ಕಮೆಂಟ್ ಮಾಡಿ.
ತಿಳಿಸೋ ರೀತಿ.
ಏನೇ ತಪ್ಪು ಆಗಿದ್ದರೂ ದಯವಿಟ್ಟು ಕ್ಷಮೆ ಇರಲಿ. ತುಂಬ ಕಷ್ಟಪಟ್ಟು ಪ್ರಯತ್ನಪಟ್ಟು ನನ್ನ ಕೈಲಾದಷ್ಟು ರೀತಿಯಲ್ಲಿ ಎಡಿಟಿಂಗ್ ಮಾಡಿ ವಿಡಿಯೋ ಮಾಡಿದ್ದೀನಿ. ಯಾಕಂದರೆ ನನಗೆ ಅಷ್ಟು ಸರಿಯಾಗಿ ಇನ್ನೂ ವಿಡಿಯೋ ಮಾಡೋದು ಎಡಿಟಿಂಗ್ ಕಲ್ತಿಲ್ಲ, ಸೊ ಕ್ಷಮೆ ಇರಲಿ. ಈ ರೀತಿ ಎಡಿಟಿಂಗ್ ಮಾಡಿದ್ದೀನಿ, ದ ಮತ್ತೊಮ್ಮೆ ಕ್ಷಮೆ ಕೇಳ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.